ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಈ ಮುಂದಿನ ಐದು ಮಹನೀಯರಿಗೆ ಈ ವೇದಿಕೆಯ ಮೇಲೆ ವಿಶೇಷ ಸನ್ಮಾನವನ್ನು ಆಯೋಜನೆ ಮಾಡಿದ್ದೇವೆ. ಮೊದಲನೇ ಫಸ್ಟ್ ಪ್ರೈಸ್ ಅನ್ನ ವೇದಿಕೆ ಎಲ್ಲ ಗಣ್ಯರು ಒಂದಾಗಿ ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಪ್ರತಿಮಾ ಪ್ರಕಾಶನ ಫೋಟೋ ಪ್ರದರ್ಶನ ಒಳಗ ವೀರಶೆಟ್ಟಿ ಪಾಟೀಲ್ ಅವರು ಚಪ್ಪಾಳೆ ಮೂಲಕ ಅವರು ವೇದಿಕೆಯಲ್ಲಿ ಬರಬೇಕು. ವೀರಶೆಟ್ಟಿ ಪಾಟೀಲ್ ಅವರು ವೇದಿಕೆಯಲ್ಲಿ ಇದ್ದುಕೊಂಡು ಅವರಿಗೆ ಪ್ರಶಸ್ತಿ ಪ್ರದಾನಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಬಸವ ಸ್ವದೇಶಿ ಕೇಂದ್ರ ಖಾದಿ ಬಟ್ಟೆಗಳು ತಯಾರಿಕೆಯೊಳಗ ಒಬ್ಬರು ಅತ್ಯಂತ ಉದಯ ಸಾಲಿಮಠ ಕಲಬುರಗಿ. ಕೇಶವರ್ಧಿನಿ ನ್ಯಾಚುರಲ್ ಹರ್ಬಲ್ ಕೂದಲು ಎಣ್ಣೆಯೊಳಗ ಹುಣಸೂರು ಮೈಸೂರಿನಿಂದ ಬರ್ತಕ್ಕಂಥ ಹುಣಸೂರಿನ ಗ್ರಾಮದವರು ವೇದಿಕೆಯಲ್ಲಿ ಬರಬೇಕಂತ ವಿನಂತಿ ಮಾಡ್ತೇನೆ. ಕೇಶವರ್ಧಿನಿ ನ್ಯಾಚುರಲ್ ಹರ್ಬಲ್ ಕೂದಲು ಎಣ್ಣೆ ಸಿದ್ಧತೆಯೊಳಗ ಹುಣಸೂರಿನ ಮೈಸೂರಿನ ಒಡೆಯರು ಮಂಜುಳಾ ಲಕ್ಷ್ಮಣ ದಯವಿಟ್ಟು ಬರಬೇಕು. ಸಹೋದರಿ ಮಂಜುಳಾ. ಅಮೃತ ತೇಲಿ ಕೈಯಿಂದ ಮಾಡಿದ ಆಭರಣಗಳನ್ನು ಸಿದ್ಧಪಡಿಸಿ ಕಲಬುರಗಿಯಿಂದ ಬಂದಿರತಕ್ಕಂಥ ಅಮೃತ ಅಣ್ಣ. ಇವರೆಲ್ಲ ಮಹನೀಯ, ಐದು ಜನ ಮಹನೀಯರು ಅತ್ಯುತ್ತಮವಾಗಿರ್ತಕ್ಕಂಥ 48 ಅಂಗಡಿಗಳಲ್ಲಿ ಐದು ಜನ ಈ ಒಡೆಯರು ಉತ್ತಮವಾಗಿರುವಂತಹ ಪ್ರತಿಮಾ ಪ್ರಕಾಶನ ಫೋಟೋ ಪ್ರದರ್ಶನ ಒಳಗ ಮೊದಲಿಗರಾಗಿ ಆರ್ ವೀರಶೆಟ್ಟಿ ಪಾಟೀಲರು, ಬಸವ ಸ್ವದೇಶಿ ಕೇಂದ್ರದ ಖಾದಿ ಬಟ್ಟೆಗಳು ತಯಾರಿಕೆಯೊಳಗ
ಮುತ್ತರ್ ಮುತ್ತರ್.
ಮೂರನೇದಾಗಿ ಉದಯ ಸಾಲಿಮಠ ಕಲಬುರಗಿಯವರು, ಬಸವ ಕಿರಣ ಸಾಹಿತ್ಯ ಭಂಡಾರ ಬಸವ ಕಲ್ಯಾಣ ಬಸವಲಿಂಗ ಸುಬೇದಾರ್ ಅವರು ವೇದಿಕೆಯಲ್ಲಿದ್ದಾರೆ. ಕೇಶವರ್ಧನಿ ನ್ಯಾಚುರಲ್ ಹರ್ಬಲ್ ಕೂದಲು ಎಣ್ಣೆ ತಯಾರಿಕೆ ಒಳಗ ಮೈಸೂರಿನ ಹುಣಸೂರಿನವರು ಮಂಜುಳಾ ಲಕ್ಷ್ಮಣ್ ಅವರು. ಅಮೃತ ತೇಲಿ ಕೈಯಿಂದ ಮಾಡಿದ ಆಭರಣಗಳು ಸಿದ್ಧತೆಯೊಳಗ ನಮ್ಮ ಅಮೃತ್ ಸರ್ ಅವರು. ಈ ಎಲ್ಲ ಮಹನೀಯರಿಗೆ ವೇದಿಕೆಯ ಮೇಲೆ ವಿಶೇಷ ಪ್ರಶಸ್ತಿ ಪತ್ರವನ್ನು ಕೊಡ ಮಾಡುವುದರ ಮೂಲಕ ಕಾಯಕ ಉತ್ಸವಕ್ಕೆ ಅವರಿಗೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಎಲ್ಲ ಹಿರಿಯರು ವೇದಿಕೆಯಲ್ಲಿ ಒಂದಾಗಿ ಅವರಿಗೆ ಪ್ರೋತ್ಸಾಹ ಮಾಡುವುದರ ಮೂಲಕ ಅವರಿಗೆ ಶಾಲು ಉಡುಗೊರೆಗಳನ್ನ ಮತ್ತು ಪ್ರಶಸ್ತಿ ಫಲಕಗಳನ್ನ ವಿಶೇಷವಾಗಿ ಅವರಿಗೆ ಆಶೀರ್ವಾದಗಳನ್ನ ಕರುಣಿಸಿ ಅವರು ಮುಂದೆ ವರ್ಷವೂ ಸಹಿತ ನಾಲ್ಕನೇ ಕಾಯಕೋತ್ಸವಕ್ಕೆ ತಾವೆಲ್ಲ ಭಾಗಿಯಾಗಬೇಕಂತ ನಿಮ್ಮ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹ ಮಾಡಿದವರು ಬೆಳೆಯುತ್ತಾರೆ, ಪ್ರೋತ್ಸಾಹ ಮಾಡದೇ ಇದ್ದವರು ಅಳೆಯುತ್ತಾರೆ. ಪ್ರೋತ್ಸಾಹ ಚಪ್ಪಾಳೆ ಎನ್ನುವಂಥದ್ದು ಅವರಿಗೆ ಬಹಳ ಪ್ರೋತ್ಸಾಹ ಕೊಡ್ತದೆ. ಇಂಥ ಕಾಯಕೋತ್ಸವ ಮಾಡೋದರ ಮೂಲಕ ಅವರು ಒಳ್ಳೆ ವ್ಯವಸ್ಥೆಗೆ ಪಾತ್ರರಾಗಿದ್ದಾರೆ ಅಂತ ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ವೇದಿಕೆ ಮುಖೇನ ವಂದನೆ, ಅಭಿನಂದನೆಗಳು. ಯಾವ ಧರ್ಮ ಗ್ರಂಥದಲ್ಲಿಯೂ ಸಹಿತ ಕಾಯಕ ಬೇಡವೆಂದು ಹೇಳಿಲ್ಲ, ಯಾವ ಸಂತರೂ ಸಹಿತ ಕಾಯಕ ಬೇಡವೆಂದು ಹೇಳಿಲ್ಲ. ಎಲ್ಲ ಸಂತರು ಮಹಂತರು ಎಲ್ಲ ಧರ್ಮ ಗ್ರಂಥಗಳಲ್ಲಿ ಕಾಯಕ ಮಾಡಬೇಕೆಂದು ಅಪ್ಪಣೆ ಕೊಟ್ಟಿದ್ದಾರೆ. ಕಾಯಕವನ್ನ ಮಾಡೋಣ, ಸ್ವಾಸ್ಥ್ಯ ಸಮಾಜವನ್ನ ಕಟ್ಟೋಣ, ಆರೋಗ್ಯವಾಗಿ ಬಾಳೋಣ. ಇದೇ ನಮ್ಮ ಕಾಯಕ ಉತ್ಸವದ ಸ್ನೇಹ ಉದ್ದೇಶ ಎನ್ನುವಂತ ಮಾತನ್ನು ಹೇಳ್ತಾ ನಿಮಗೆಲ್ಲ ಒಳಿತಾಗಲಿ ಎಂದು ಐದು ಜನ ಮಹನೀಯರಿಗೆ ವಂದನೆಗಳು, ಅಭಿನಂದನೆಗಳು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.